ಆತ್ಮೀಯ ಮಿತ್ರರೇ, ಈ ಒಂದು ಹಾಡುಗಳಿಗೆ ಮನಸೋಲದವರೇ ಇಲ್ಲ. ಈ ಒಂದು ಸಂಗೀತ ಅಂತಕ್ಕಂಥದ್ದು ಮನಸ್ಸಿಗೆ ಸಂತೋಷ ಮತ್ತು ಉಲ್ಲಾಸವೂ ಕೂಡ ಕೊಡ್ತಾ ಇರುತ್ತೆ. ಹಾಗೆ ನಮ್ಮ ಜೀವನವನ್ನು ಒಂದು ರಸದೌತಣವಾಗಿ ಏನಾದರೂ ಕೂಡ ಕಳಿಬೇಕು ಅಂತಂದರೆ ನಾವು ಒಂದಷ್ಟು ಸಂಗೀತಕ್ಕೆ, ಒಂದಷ್ಟು ಪುಸ್ತಕಗಳಿಗೆ ಹೆಚ್ಚು ಬಂಡವಾಳವನ್ನು ತೊಡಗಿಸಬೇಕಾಗುತ್ತೆ. ಸೊ ಬಹಳಷ್ಟು ಒಂದು ಮನಸ್ಸಿಗೆ ಖುಷಿಯನ್ನು ಕೊಡ್ತಕ್ಕಂಥ ಹಾಡುಗಳು. ಈ ಒಂದು ದೇಶಭಕ್ತಿ ಗೀತೆ ಬಹಳಷ್ಟು ಚೆನ್ನಾಗಿದೆ. ಸೊ ಈ ಹಾಡನ್ನು ಹಾಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡೋಣ. ಶತ ಶತಮಾನದ ಕಲುಷವ ಗುಡಿಸುತ್ತ ಬನ್ನಿ ತಾಯ ಹುಡಿಗೆ, ಬನ್ನಿ ತಾಯ ಹುಡಿಗೆ. ಹಿಂದುತ್ವದಲ್ಲಿ ಬಂಧುತ್ವದಲ್ಲಿ ಒಂದಾಗಿ ಸಾಗಿ ಗುಡಿಗೆ, ಹಿಂದುತ್ವದಲ್ಲಿ ಬಂಧುತ್ವದಲ್ಲಿ ಒಂದಾಗಿ ಸಾಗಿ ಗುಡಿಗೆ. ಶತ ಶತಮಾನದ ಕಲುಷವ ಗುಡಿಸುತ್ತ ಬನ್ನಿ ತಾಯ ಹುಡಿಗೆ, ಬನ್ನಿ ತಾಯ ಹುಡಿಗೆ. ಹಿಂದುತ್ವದಲ್ಲಿ ಬಂಧುತ್ವದಲ್ಲಿ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ತೊಲಗಿಸಿ ತರತಮ ದೋಷ, ಮೊಳಗಿಸಿ ಸಮತೆಯ ಘೋಷ, ನಮ್ಮೊಳಗಿಲ್ಲವು ಭೇದ, ಆಗದು ಗೆಳೆತನ ಛೇದ, ಆಗದು ಗೆಳೆತನ ಛೇದ. ದೈನ್ಯತೆ ಮಲಿನತೆ ನೀಗುತ್ತ ನಡೆವೆವು, ನಮಿಸಿ ತಾಯ ಹಡಿಗೆ, ನಮಿಸಿ ತಾಯ ಹಡಿಗೆ. ಪದ ಜೋಡಿಸುತ್ತ ಭುಜಗೂಡಿಸುತ್ತ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ಶತ ಶತಮಾನದ ಕಲುಷವ ಗುಡಿಸುತ್ತ ಬನ್ನಿ ತಾಯ ಹುಡಿಗೆ, ಬನ್ನಿ ತಾಯ ಹುಡಿಗೆ. ಹಿಂದುತ್ವದಲ್ಲಿ ಬಂಧುತ್ವದಲ್ಲಿ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ಕುಡಿಯುವ ಎದೆಯಾಲೊಂದೇ, ಕುಡಿಯುವ ಎದೆಯಾಲೊಂದೇ, ನುಡಿಯುವ ಸವಿ ಮಾತೊಂದೇ. ಪುಂಗವ ಪುರುಷರ ಹಂಸ, ನಮ್ಮದು ಋಷಿ ಮುನಿ ವಂಶ, ನಮ್ಮದು ಋಷಿ ಮುನಿ ವಂಶ. ಮಾತೆಯ ವೈಭವ ಸಾಧನೆಗಾಗಿ, ಮಾತೆಯ ವೈಭವ ಸಾಧನೆಗಾಗಿ ಒಂದು ಗೂಡಿ ನಡಿಗೆ, ಒಂದು ಗೂಡಿ ನಡಿಗೆ. ಪ್ರತಿ ಚರಣದಲ್ಲೇ ಪ್ರತಿ ಕಣದಲ್ಲೇ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ಶತ ಶತಮಾನದ ಕಲುಷವ ಗುಡಿಸುತ್ತ ಬನ್ನಿ ತಾಯ ಹುಡಿಗೆ, ಬನ್ನಿ ತಾಯ ಹುಡಿಗೆ. ಹಿಂದುತ್ವದಲೇ ಬಂಧುತ್ವದಲೇ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ನಾಡನೆ ನುಂಗುವ ಹೊಂಚು ಮಾಡಿಹ ವೈರಿಯ ಸಂಚು, ನಾಡನೆ ನುಂಗುವ ಹೊಂಚು ಮಾಡಿಹ ವೈರಿಯ ಸಂಚು. ಉಳಿಯಲು ನಾವು ಸ್ವತಂತ್ರ ಜಪಿಸುವ ಸಂಘದ ಮಂತ್ರ, ಜಪಿಸುವ ಸಂಘದ ಮಂತ್ರ, ದೇಶ ಧರ್ಮಗಳ ರಕ್ಷಣೆಗಾಗಿ ಧರಿಸಿ ವೀರ ತೊಡಿಗೆ, ಧರಿಸಿ ವೀರ ತೊಡಿಗೆ, ಗಣವೇಷದಲ್ಲಿ ಸಂಘೋಷದಲ್ಲಿ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ಶತ ಶತಮಾನದ ಕಲುಷವ ಗುಡಿಸುತ್ತ ಬನ್ನಿ ತಾಯ ಹುಡಿಗೆ, ಬನ್ನಿ ತಾಯ ಹುಡಿಗೆ. ಹಿಂದುತ್ವದಲ್ಲೇ ಬಂಧುತ್ವದಲ್ಲೇ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ಶತ ಶತಮಾನದ ಕಲುಷವ ಗುಡಿಸುತ್ತ ಬನ್ನಿ ತಾಯ ಹುಡಿಗೆ, ಬನ್ನಿ ತಾಯ ಹುಡಿಗೆ. ಹಿಂದುತ್ವದಲ್ಲೇ ಬಂಧುತ್ವದಲ್ಲೇ ಒಂದಾಗಿ ಸಾಗಿ ಗುಡಿಗೆ, ಒಂದಾಗಿ ಸಾಗಿ ಗುಡಿಗೆ. ವಂದನೆಗಳು.